ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಮಂಗ ಬೆಳಗ್ಗೆ ಬೆಳಿಗ್ಗೆನೆ ಗಿಡನ ಹಾಳು ಮಾಡಿ ಹೋಗಿದೆ. ಬಳ್ಳಿ ತುಂಬಾ ಲೆಂದಿಯಾಗಿ ಬೆಳೆದಿತ್ತು. ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಯಾವ ರೀತಿ ಮಾಡಿದೆ ಅಂತ ನೋಡಿ. ಹಾಗೆ ಇವತ್ತು ನಾನು ಮಧುಕಾಮಿನಿ ಗಿಡನ ರೀಪಾಟ್ ಮಾಡಿದೆ ನೋಡಿ. ಒಂದಿಷ್ಟು ಗಿಡಗಳು ಹಾಳಾಗಿತ್ತು, ಕೆಲವೊಂದು ಗಿಡಗಳು ಇರಲಿಲ್ಲ ಪಾಟಲ್ಲಿ. ಅದನ್ನೆಲ್ಲ ನಾನು ಮಣ್ಣನ್ನು ತೆಗೆದ್ಬಿಟ್ಟು ಬಿಸಿಲಿಗೆ ಹಾಕಿದ್ದೆ 2 ದಿನ. 2 ದಿನ ಹಾಕಿಬಿಟ್ಟು ಈ ಗ್ರೋ ಬ್ಯಾಗ್ ನಾನು ತರಿಸಿದ್ದು ಅನ್ಬಾಕ್ಸಿಂಗ್ ಮಾಡಿದ್ದೆ. ಈ ಮಧುಕಾಮಿನಿ ಗಿಡ ಕೂಡ ಅಷ್ಟೇ, ನಾನು ಆನ್ಲೈನಲ್ಲೇ ತರಿಸಿದ್ದು, ತುಂಬ ಚೆನ್ನಾಗಿದೆ. ಈ ಗ್ರೋ ಬ್ಯಾಗಲ್ಲೇ ನಾನು ಈ ಗಿಡನ ನೆಡ್ತಾ ಇದ್ದೀನಿ. ಸದ್ಯಕ್ಕೆ ನನ್ನ ಹತ್ರ ಪಾಟ್ಗಳಿಲ್ಲ, ಹಾಗಾಗಿ ನಾನು ಗ್ರೋ ಬ್ಯಾಗ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಈ ಅನ್ಬಾಕ್ಸಿಂಗ್ ವಿಡಿಯೋ ಎಲ್ಲ ಮಾಡಿದ್ದೀನಿ, ಯಾರಾದ್ರು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಹಾಗೆ ನೋಡಿ, ಮಣ್ಣನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ನಾನು ಅದನ್ನು ಗ್ರೋ ಬ್ಯಾಗಿಗೆ ಹಾಕಿ ನೀರು ಹಾಕ್ತಾಯಿದ್ದೀನಿ. ನಾನು ಪಾಟನ್ನು ನಾನು ರೀಪಾಟ್ ಮಾಡೋದು ಇದೇ ರೀತಿಯಾಗಿ. ನೀರು ಹಾಕಿಬಿಟ್ಟು ನಾವು ಆಮೇಲೆ ಗಿಡನ ಹಚ್ಚಿದ್ರೆ ಬೇರುಗಳು ನೀರನ್ನು ಹೀರ್ಕೊಳತ್ತೆ, ಆವಾಗ ಬೇರು ಕೂಡ ಬರ್ನ್ ಆಗಲ್ಲ. ಇಲ್ಲಾಂದರೆ ಕೆಲವೊಂದು ಸಾರಿ ಬೇರು ಬರ್ನ್ ಆಗೋ ಚಾನ್ಸಸ್ ಇರುತ್ತೆ, ಸುಟ್ಟೋಗೋ ಚಾನ್ಸಸ್ಸು. ಹಾಗಾಗಿ ಆದಷ್ಟು ನಾನು ಮಣ್ಣಲ್ಲಿ ನೀರನ್ನು ಹಾಕಿಬಿಟ್ಟೆ ಆಮೇಲೆ ಗಿಡನ ನೆಡೋದು. ಸ್ವಲ್ಪ ಮಣ್ಣು ಕಮ್ಮಿ ಅನ್ನಿಸ್ತು, ಮತ್ತು ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಿ ಮುಚ್ತಾ ಇದ್ದೀನಿ. ಈ ಮಣ್ಣಿಗೆ ನಾನು ಮಣ್ಣು ಮತ್ತು ಸ್ವಲ್ಪ ಸಗಣಿ ಗೊಬ್ಬರ ಹಾಗೆ ಬೇವಿನ ಹಿಂಡಿ ಇದನ್ನು ಹಾಕಿದ್ದೀನಿ. ಇದಿಷ್ಟು ಹಾಕಿಬಿಟ್ಟು ಮಣ್ಣನ್ನು ರೆಡಿ ಮಾಡಿಕೊಂಡಿದ್ದೆ ನಾನು. ನಿಮ್ಮ ಹತ್ರ ಬೇವಿನ ಹಿಂಡಿ ಇಲ್ಲ ಅಂದರೆ ಟ್ರೈಕೋಡರ್ಮಾ ಅಂತ ಬರುತ್ತೆ, ಆ ಪೌಡ್ರನ್ನ ನೀವು ಇದಕ್ಕೆ ಮಿಕ್ಸ್ ಮಾಡ್ಬೋದು. ಹಾಗೆ ಇವತ್ತು ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಅಡೆನಿಯಂ ಫ್ಲವರ್ಸ್ ಬಿಟ್ಟಿತ್ತು. ಎಲೆಗಳಿಗಿಂತ ಜಾಸ್ತಿ ಹೂವೇ ಜಾಸ್ತಿ ಅಂತ ಅನಿಸ್ತಾ ಇತ್ತು, ತುಂಬ ಚೆನ್ನಾಗಿ ಅನ್ನಿಸ್ತು ನೋಡೋದಕ್ಕೆ. ಹಾಗೆ ಇದು ರಜನಿಗಂಧ ಫ್ಲವರು ಈಗ ಇನ್ನೂ ಬಿಡ್ತಾ ಇದೆ. ಒಂದು 2-3 ಪಾಟಲ್ಲಿ ಹಾಕಿದ್ದೀನಿ, ಎಲ್ಲದರಲ್ಲೂ ಹೂವು ಬಿಟ್ಟಿದೆ ನೋಡಿ. ಇದು ಆಗೋಗಿದೆ. ಇದನ್ನು ನೀವು ಕಡ್ಡಿನ ತೆಗೆದುಬಿಡಬೇಕು ಅವಾಗಿಂದ ಆವಾಗಲೇ. ಹಾಗೆ ಈ ಪಾಟಲ್ಲಿ ಟೆನೋರಿಯಂ ಅಂತಾರೆ ಈ ಗಿಡಕ್ಕೆ. ನನಗೂ ಸರಿಯಾಗಿ ಪೂರ್ತಿ ಹೆಸರು ಗೊತ್ತಿಲ್ಲ, ಯಾರು ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಗಿಡ ಇತ್ತು, ಇದನ್ನು ರೀಪಾಟ್ ಮಾಡೋಣ ಅಂತ ತುಂಬ ದಿನ ಆಗಿತ್ತು, ಆಗಿರಲಿಲ್ಲ. ಇದು ಬೀಜದಿಂದನೂ ಬರುತ್ತೆ, ಕಟಿಂಗ್ಸಿಂದನೂ ಬರುತ್ತೆ. ನಾನು ಬೀಜನ ಅಲ್ಲಲ್ಲಿ ಉದುರಿಸಿದ್ದೆ, ಕೆಲವೊಂದೆಲ್ಲ ಬಂದಿದೆ. ಇವತ್ತು ಇದನ್ನು ರಿಪಾಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ಹತ್ರ ಪಾಟ್ಗಳು ಕೂಡ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ನಾನು ಯಾವ್ಯಾವುದು ಗಿಡ ಹಾಳಾಗಿದೆ, ಆಮೇಲೆ ಪಾಟ್ ಯಾವುದು ಖಾಲಿಯಾಗಿದೆ ನೋಡಿಬಿಟ್ಟು ಮಣ್ಣನ್ನು ಬಿಸಿಲಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ರೀಪಾಟ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಮಣ್ಣನ್ನು ಹಸಿ ಮಾಡಿಬಿಟ್ಟೆ ನಾನು ಗಿಡನ ನೆಡೋದು. ಆಮೇಲೆ ಇದು ಹೂವು ಯಾವುದು ಹೂ ಬಾಡೋಗಿರುತ್ತಲ್ಲ ಅದನ್ನು ಅವಾಗಿಂದ ಅವಾಗಲೇ ತೆಗೆದ್ಬಿಡಿ, ಇಲ್ಲಾಂದರೆ ಬೀಜ ಆಗೋಕ್ಕೆ ಶುರುವಾಗುತ್ತೆ. ಬೀಜ ಆದರೆ ಈ ಗಿಡ ಬೇಗ ಒಣಗೋಗುತ್ತೆ ಫ್ರೆಂಡ್ಸ್. ನಾನು ತಗೊಂಡು ಬಂದಿದ್ನಲ್ಲ ಆ ಗಿಡ ಒಣಗೋಗಿದೆ.
ನಾನು ಅದು ಬೀಜ ಬಂದಿತ್ತು, ಅದನ್ನು ನಾನು ಏನು ಮಾಡಿದೆ, ಸ್ವಲ್ಪ ಅಲ್ಲಲ್ಲಿ ಮಣ್ಣಲ್ಲಿ ಹಾಕಿದ್ದೆ. ಎಲ್ಲ ಗಿಡನೂ ತುಂಬ ಚೆನ್ನಾಗಿ ಬಂದಿದೆ. ಈಗ ಸೀಸನ್ ಇದೆ, ನೀವು ಈ ಗಿಡನ ತೊಗೊಂಡು ಬರ್ಬೋದು ನರ್ಸರಿಯಿಂದ. ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಇದರಲ್ಲಿ ಸುಮಾರು ವೆರೈಟಿ ಬರುತ್ತೆ, ಎಲ್ಲನೂ ಚೆನ್ನಾಗೇ ಕಾಣುತ್ತೆ, ಗುತ್ತಾಗೆ ಬೆಳೆಯುತ್ತೆ ಇದು ಗಿಡ. ಹೂಗಳು ಕೂಡ ಅಷ್ಟೇ ರಾಶಿ ರಾಶಿ ಬರುತ್ತೆ. ಇದರಲ್ಲಿ ಸ್ವಲ್ಪ ಕೇರ್ ಮಾಡಬೇಕು ನಾವು ಅಷ್ಟೇ. ಹಾಗೆ ನೋಡಿ, ನನ್ನ ಗಾರ್ಡನ್ನಲ್ಲಿ ನಾನಿದು ಪಾಟನ್ನು ನೀರನ್ನು ತೆಗೆದು ಮತ್ತೆ ಚೇಂಜ್ ಮಾಡಿದ್ದೆ. ಯಾಕಂದರೆ ಮತ್ತೆ ಪಾಚಿ ಕಟ್ಕೊಂಡಿತ್ತು. 4-5 ದಿನಕ್ಕೆಲ್ಲ ಪಾಚಿ ಆಗೋಕ್ಕೆ ಶುರು ಆಗಿತ್ತು ಇದರಲ್ಲಿ. ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ರು, ಇದು ವಾಟರ್ ಕ್ಯಾಬೇಜನ್ನು ನೀವು ಅದರಲ್ಲಿ ಹಾಕಿದ್ರೆ ಪಾಚಿ ಆಗಲ್ಲ ಅಂತ. ನಿಜವಾಗ್ಲೂ ಫ್ರೆಂಡ್ಸ್, ಈ ಟಿಪ್ ವರ್ಕ್ ಆಯಿತು ನನಗೆ. ನಾನು ಇದನ್ನು ನೀರು ಹಾಕಿಬಿಟ್ಟು 4-5 ದಿನ ಆಯಿತು, ಅದರಲ್ಲಿ ಪಾಚಿ ಆಗಿಲ್ಲ. ಇನ್ನು ನೆಕ್ಸ್ಟು ನನ್ನ ಗಾರ್ಡನ್ ಅಪ್ಡೇಟ್ ಏನಂದರೆ, ಕಟಿಂಗ್ಸ್. ನಾನು ಮೊನ್ನೆ ಒಂದು ಜೇಡ್ ಪ್ಲ್ಯಾಂಟ್ ಬಗ್ಗೆ ಮಾಹಿತಿ ಕೊಡೋ ವಿಡಿಯೋ ಹಾಕಿದ್ದೆ. ಅದರಲ್ಲಿ ನಾನು ಈ ಕಟಿಂಗನ್ನು ಹಾಕಿದ್ದೆ. ಅದರದ್ದು ರಿವ್ಯೂ ಇದು, ಅಂದರೆ ಅದು ಯಾವ ರೀತಿ ಬೆಳ್ಕೊಂಡಿದೆ ಅಂತ ತೋರಿಸ್ತೀನಿ ಇವತ್ತು. 15 ದಿನ ಆಗಿದೆ ನಾನು ಈ ಕಟಿಂಗನ್ನು ಹಾಕಿ. 15 ದಿನಕ್ಕೆಲ್ಲ ತುಂಬ ಚೆನ್ನಾಗಿ ಕಟಿಂಗ್ಸ್ ಬಂದಿದೆ ನೋಡಿ. ತುಂಬ ಚೆನ್ನಾಗಿದೆ ಕಟಿಂಗ್ಸು. ಎರಡು ಇಟ್ಟಿದ್ದೆ, ಎರಡು ಚೆನ್ನಾಗಿ ಬಂದಿದೆ. ಎರಡು ಚಿಕ್ಕದಾಗಿರುವಂಥದ್ದೇ ಇಟ್ಟಿದ್ದೆ ನಾನು. ನೋಡಿ, ಇದು 1 ಇಂಚು ಇಲ್ಲ ಅಂತ ಅಂದ್ಕೊತೀನಿ, ಅಷ್ಟಿದೆ ಕಟಿಂಗು. ಇದರಲ್ಲಾಗಲೇ ಬೇರು ಬಂದುಬಿಟ್ಟಿದೆ, ತುಂಬಾ ಬೇರು ಬಂದಿದೆ. ಇದು ತುಂಬಾ ಹಾರ್ಡಿ ಪ್ಲ್ಯಾಂಟು. ನೀವು ಇದಕ್ಕೆ ನೀರು ಜಾಸ್ತಿ ಹಾಕಬಾರ್ದು. ನೀರು ಹಾಕದೇ ಇದ್ದರೆ ಗಿಡ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದು ಮನೆಯಲ್ಲಿ ಇಡುವಂಥ ಗಿಡ ಅಲ್ಲ ಝೇಡ್ ಪ್ಲ್ಯಾಂಟು. ನೀವು ಹೊರಗಡೆನೇ ಇಡಬೇಕು. ಮನೆಯಲ್ಲಿಟ್ಟರೆ 1 ಗಂಟೆನಾದರೂ ಬಿಸಿಲು ಬೀಳಬೇಕು ಅಂಥ ಜಾಗದಲ್ಲಿಟ್ಟರೆ ಗಿಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಎಲ್ಲರೂ ಮನೆಯಲ್ಲಿ ಇಡುವಂಥ ಗಿಡ ಅಂತ ತಿಳ್ಕೊಂಡು ಮನೆಯಲ್ಲಿಡ್ತಾರೆ, ಎಲೆಗಳೆಲ್ಲ ಉದುರೋಗೋಕ್ಕೆ ಶುರು ಆಗುತ್ತೆ. ಹಾಗಾಗಿ ನೀವು ಆದಷ್ಟು ಬಿಸಿಲು ಬರುವಂಥ ಜಾಗದಲ್ಲೇ ನೀವು ಈ ಗಿಡನ ಇಡಬೇಕು. ಆ ವಿಡಿಯೋ ಯಾರು ನೋಡಿಲ್ಲ ಅಂದರೆ ಝೇಡ್ ಪ್ಲ್ಯಾಂಟ್ದು ದಯವಿಟ್ಟು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ನಾನು 2 ಥರ ಝೇಡ್ ಪ್ಲ್ಯಾಂಟಿಂದು ವಿಡಿಯೋ ಹಾಕಿದ್ದೀನಿ. ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೂಡ ಕೊಡ್ತೀನಿ. ಇನ್ನು ಸೇವಂತಿಗೆ ಗಿಡದಲ್ಲಿ ನೋಡಿ, ಬಿಳಿ ಹೂವು ಬಿಡೋಕ್ಕೆ ಶುರು ಆಗಿದೆ, ತುಂಬ ಚೆನ್ನಾಗಿ ಬಿಡ್ತಾ ಇದೆ ಇದರಲ್ಲಿ. ಪಿಂಕ್ ಕಲರ್ದು ಕೂಡ ತುಂಬ ಬಿಟ್ಟಿದೆ. ಒಂದು ಪಾಟಲ್ಲಿ ಬೇಗ ಬಿಟ್ಟಿತ್ತಲ್ಲ, ಅದು ಸ್ವಲ್ಪ ಒಣಗೋಗ್ತಾ ಇದ್ದಾವೆ ಹೂಗಳು. ಅದನ್ನು ಮತ್ತೆ ವಾಪಸ್ ನಾವು ಕಟಿಂಗ್ ಮಾಡಿ ಇಟ್ಟರೆ ಮತ್ತೆ ಅದರಲ್ಲಿ ಮೊಗ್ಗು ಬರೋಕ್ಕೆ ಶುರುವಾಗುತ್ತೆ. ಮತ್ತೆ ಅದಕ್ಕೆ ನೀವು ಫರ್ಟಿಲೈಸರ್ನ ಕೊಡಬೇಕು. ಈ ಸೇವಂತಿಗೆ ಗಿಡ ಹೆವಿ ಫರ್ಟಿಲೈಸರ್ನ ಬೇಡುತ್ತೆ. ನೀವು ಅವಾಗವಾಗ ಫರ್ಟಿಲೈಸರ್ನ ಹಾಕಲೇಬೇಕು, ಆ ಥರದ ಗಿಡ ಇದು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.